Hello my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ಒಂದು ಸೂಪರ್ ರೆಸಿಪಿನ ಶೇರ್ ಮಾಡ್ತಾ ಮಾಡ್ತಾ ಒಂಥರ ಖುಷಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಮುಂದೆ ಒಂದು Comment ತೋರಿಸ್ತೀನಿ ನೋಡಿ. ಈ Comment ತುಂಬಾ ಚೆನ್ನಾಗಿತ್ತು. ಇವರು ಅಂತಲ್ಲ, ಎಷ್ಟೊಂದು ಜನ, ಶಶಿಕಲಾ ಅಂತೆ, ಸುಜಾತ ಅಂತೆ, ಇವರು ನಿಖಿತಾ ಅವರು, ಮತ್ತು ತನು ಅಂತ ಅನ್ನೋರು, ಮತ್ತು ಮನುಗೌಡ, ಎಷ್ಟೊಂದು ಜನ ಮೆಸೇಜ್ ಮಾಡ್ತಾರೆ, ನಿಮ್ಮ ವ್ಲಾಗ್ಸ್ಗೆ ವೆಯ್ಟ್ ಮಾಡ್ತಾಯಿದ್ದೀನಿ, ವೆಯ್ಟ್ ಮಾಡ್ತಾಯಿದ್ದೀನಿ, ಬಟ್ ಆದರೂ ಪರವಾಗಿಲ್ಲ ನಾವು ವೆಯ್ಟ್ ಮಾಡ್ತಾಯಿರ್ತೀವಿ, ಚಿನ್ನಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ. ನಿಮ್ಗಾಗಲೇ ಗೊತ್ತಿರುತ್ತೆ ನಾನು ಏನಕ್ಕೆ ವ್ಲಾಗ್ಸ್ ಹಾಕಿರಲ್ಲ ಅಂತ. ಚಿನ್ನಿಗೆ ಅದೇನೋ ಆ್ಯಂಟಿಬಯೋಟಿಕ್ ಸೈಡ್ ಎಫೆಕ್ಟ್ಸು ಏನೋ ತುಂಬ ಅಲರ್ಜಿ ಥರ ಆಗೋಗಿದೆ. ಈಗ ಸ್ವಲ್ಪ ಮಲಗಿದಾಳೆ. ರಾತ್ರಿ 12 ಗಂಟೆಲಿ ನಾನೀಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಅಟ್ಲೀಸ್ಟ್ ನಾಳೆ ನಾನು ಅಪ್ಲೋಡ್ ಮಾಡೋಣ ಅಂತ. ಪರವಾಗಿಲ್ಲ, ಈಗ ಸ್ವಲ್ಪ ಕಡಿಮೆ ಆಗಿದೆ ಅಂತ. ಬಟ್ ಯಾವಾಗಲೂ ಅಷ್ಟೇ ಆ್ಯಂಟಿಬಯೋಟಿಕ್ಸ್ ಹಾಕಿದ್ಮೇಲೆ ಸ್ವಲ್ಪ ನಾವು ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಒಂದು ತಪ್ಪು ಆ್ಯಂಟಿಬಯೋಟಿಕ್ಸ್ ಕೊಟ್ಬಿಟ್ಟಿರ್ತಾರೆ ಮಕ್ಕಳ ವಿಷಯದಲ್ಲಿ, ಎಷ್ಟೊಂದು ಎಡವಟ್ಟಾಗೋಗುತ್ತೆ, ಅದು ಅವ್ರಿಗೆ ಸೂಟ್ ಆಗಲ್ಲ ಬಾಡಿಗೆ. ಇನ್ನೊಂದು ಓವರ್ ಡೋಸೇಜು, ಬಾಡಿಯೆಲ್ಲ ರ್ಯಾಷಸ್ ಆಗೋಗಿತ್ತು, ಜ್ವರ ಬಿಟ್ಟು ಬಿಟ್ಟು ಬರ್ತಾಯಿತ್ತು. ನಾನು ಅದಕ್ಕೆ ಯಾವುದು ಬೇಡಪ್ಪ, ನಿಮಗೆಲ್ಲರಿಗೂ ಆಲ್ರೆಡಿ ಗೊತ್ತಿರುತ್ತೆ, ನನಗೆ ಮಕ್ಕಳಿಗೆ ಏನಾದರೂ, ನನಗೆ ಅಂತಲ್ಲ ಯಾವ ತಾಯಿಗಾದರೂ ಅಷ್ಟೇ, ಮಕ್ಳಿಗೇನಾದರೂ ಆಗಿದೆ ಅಂದರೆ ತಲೆ ಕೆಟ್ಟೋಗುತ್ತೆ. ಏನು ಬೇಡ, ಎಲ್ಲ ಬಿಟ್ಬಿಟ್ಟು ಮಕ್ಳ ಮುಂದೆ ಕುತ್ಕೊಂಬಿಡೋಣ, ಅವ್ರ ಸೇವೆ ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಕಾಲೇಜಿಗೂ ಹೋಗಿರಲಿಲ್ಲ, ಇವಳನ್ನೇ ನೋಡ್ಕೊಂಡಾಯಿತು. ಅವಳೂ ಅಷ್ಟೇ 3 ದಿನದಿಂದ ಸ್ಕೂಲ್ಗೂ ಕಳಿಸಿಲ್ಲ. ಫಸ್ಟ್ ಅವಳು ಸರಿ ಹೋಗ್ಬಿಡ್ಲಿ ಅಂತ ಅವಳು ನೋಡ್ಕೋತಾ ಇದ್ದೆ. ಇವತ್ತು ಸ್ವಲ್ಪ ಚೆನ್ನಾಗಿದ್ಲು, ಅದಕ್ಕೆ ಸ್ವಲ್ಪ ವಾಯ್ಸ್ ಓವರ್ ಕೊಟ್ಟು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚಪಾತಿಗೆ ಬೆಸ್ಟ್ ಒಂದು ಕ್ಯಾಬೇಜ್ ಪಲ್ಯ ಹೇಳ್ಕೊಡ್ತೀನಿ, ಮಾಡ್ಬೋದು, ಬೇಗನೆ ಆಗೋಗುತ್ತೆ. ಫಸ್ಟು ಒಂದು ಮೀಡಿಯಮ್ ಸೈಜ್ದು ಕ್ಯಾಬೇಜ್ನ ಈ ರೀತಿ ಕಟ್ ಮಾಡಿ ಎತ್ತಿಟ್ಕೊಂಬಿಡಿ. ಆಮೇಲೆ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇಲ್ಲ, ಈರುಳ್ಳಿ ಅಷ್ಟೇ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಡುಗೆ ಅರಶಿನ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಎರಡು ವಿಷಯ ನೆನ್ಪಿಟ್ಕೋಬೇಕು. ಒಂದು, ನಾವೇನು ರುಬ್ತೀವಲ್ವ ಅದಕ್ಕೆ ಇದಕ್ಕೆ ಟೇಸ್ಟ್ ಅದು ಕೊಡೋದು. ನೆಕ್ಸ್ಟ್ ಬಂದು ಅದರಲ್ಲಿ ಏನು ಹಾಕಬೇಕು ಅಂತ ಹೇಳ್ತೀನಿ. ನೆಕ್ಸ್ಟ್ ಬಂದು ಇದಕ್ಕೆ ನೀರು ಜಾಸ್ತಿ ಹಾಕೋಕ್ಕೆ ಹೋಗ್ಬಾರ್ದು. ಇದು ಕ್ಯಾಬೇಜ್ ನಿಮಗೆ ಗೊತ್ತಿರೋ ಹಂಗೆ ಅದೇ ನೀರು ಬಿಟ್ಕೊಳ್ಳುತ್ತೆ ಅದು, ಆಯಿತಾ. ಅದಕ್ಕೇ ಒಂದು ಕಾಫಿ ಅಥವಾ ಟೀ ಕುಡಿಯೋ ಲೋಟದಲ್ಲಿ ಕಾಲು ಭಾಗ ಅಷ್ಟು ಮಾತ್ರ ನೀರು ಹಾಕ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಫ್ರೆಶ್ ಆಗಿರುವಂಥನೇ ತೆಂಗಿನಕಾಯಿ ಹಾಕ್ಕೊಳ್ಳಿ, ಆಗಲೇ ಟೇಸ್ಟ್ ಚೆಂದ. ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು. ಹಸಿಮೆಣ್ಸಿನ್ಕಾಯಿ ನಾನು ಅರೌಂಡ್ 7ರಿಂದ 8 ಹಾಕಿದ್ದೆ. ಖಾರ ಮೀಡಿಯಮ್ ಆಗಿ ಇತ್ತು ಹಸಿಮೆಣ್ಸಿನ್ಕಾಯಿ, ಅದಕ್ಕೆ ಅಷ್ಟೊಂದು ಹಾಕ್ಕೊಂಡಿದ್ದೆ. ನೋಡ್ಕೊಳ್ಳಿ, ಮಾತ್ರ ತರಿ ತರಿಯಾಗಿ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡು ಮಾಡಿಕೊಂಡ್ರೆ ಅದೊಂಥರ ಮಸಾಲೆ ಟೇಸ್ಟ್ ಬಂದ್ಬಿಡುತ್ತೆ. ಆಮೇಲೆ ಒಂದು ಚಿಕ್ಕ ಪೀಸಷ್ಟು ಶುಂಠಿನೂ ಹಾಕಿದ್ದೆ, ಚಿಕ್ಕ ಪೀಸು. ಇವೆಲ್ಲನೂ ಹಾಕಿ ನೋಡಿ. ಮದುವೆ ಮನೆಗಳಲ್ಲಿ ಕೆಲವು ಸತಿ ಮಾಡ್ತಾರೆ, ಮತ್ತು ಡಾಬಾ ಸ್ಟೈಲೆಲ್ಲ ಚಪಾತಿಗೆ ಆ ಥರದ್ದೆಲ್ಲ ಮಾಡ್ತಿರ್ತಾರೆ. ಎಷ್ಟು ಚೆನ್ನಾಗಿರುತ್ತೆ, ಸೇಮ್ ಅದೇ ಥರ ಇರುತ್ತೆ, ಬೇಗನೆ ಆಗೋಗುತ್ತೆ. ಚಪಾತಿಗೆ, ಪೂರಿಗೆ, ದೋಸೆಗೆ ಎಲ್ಲ ಹೇಳಿ ಮಾಡಿಸಿದ ಕಾಂಬಿನೇಷನು. ಒಂದು ಸತಿ ಟ್ರೈ ಮಾಡಿ ಈ ರೀತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಂಗೆ ನಿಜವಾಗ್ಲೂ ಗೊತ್ತಾ, ಈಗ ಇವ್ರದ್ದೆಲ್ಲ ಕಮೆಂಟ್ಸ್ ನೋಡ್ತಾಯಿದ್ರೆ ನನಗೆ ವೆಲ್ ವಿಷರ್ಸ್ ಯಾರೋ ಇದ್ದಾರೆ, ಯಾರೋ ಒಬ್ಬರು ಇದು ಮಾಡ್ತಿದ್ದಾರೆ, ಹಾರೈಸ್ತಾ ಇದ್ದಾರೆ, ಯಾರೋ ಒಬ್ಬರು ನನ್ನ ಬ್ಲಾಗ್ಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ, ಒಂಥರ ಒಳ್ಳೆ ಫೀಲಿಂಗ್ ಬರ್ತಾ ಇರುತ್ತೆ. ಅದು ಎಷ್ಟು ನಿಮ್ಮದು ಪಾಸಿಟಿವ್ ವೈಬ್ಸು ಅಂತ ಇದಾಗುತ್ತೆ. ನಿಮ್ಮ ಪಾಸಿಟಿವ್ ಗುಣ ಅದು. ಯಾರಿಗೋ ಒಬ್ಬರು ಅಪ್ರಿಷಿಯೇಟ್ ಮಾಡ್ತೀರಾ, ಯಾರಿಗೋ ಒಬ್ರಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ತೀರಾ ಅಂದರೆ ಅದು ನಿಮ್ಮ ಪಾಸಿಟಿವ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ಚಪಾತಿ ಹಿಟ್ಟೆಲ್ಲ ಬೇಗ ಬೇಗ ಕಲಿಸ್ಕೊಂಡೆ, ಬೇಗನೆ ಆಗೋಗುತ್ತೆ ಫ್ರೆಂಡ್ಸ್. ಒಂದು ಇದು ಚಾಪಿಂಗ್ ಒಂದೇ ಕೆಲಸ, ಚಾಪಿಂಗು ಒಂದು 10ರಿಂದ 12 ನಿಮಿಷ ಹಿಡಿಸುತ್ತೆ ಒಂದು ಮೀಡಿಯಮ್ ಸೈಜ್ದು. ಚಾಪ್ ಮಾಡ್ಕೊಂಬಿಟ್ರೆ ಬೇಗ ಬೇಗನೆ ಮಾಡಿಬಿಡ್ಬೋದು. ತುಂಬ ಚೆನ್ನಾಗಿತ್ತು ಟೇಸ್ಟ್, ಹಸ್ಬೆಂಡು ಹೇಳ್ತಾಯಿದ್ರು ತುಂಬ ಚೆನ್ನಾಗಿತ್ತು ಅಂತ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಬೇಕಾದ್ರೆ ಮೇಲಿಂದ ಹಾಕ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಈ ಸ್ಟೇಜಲ್ಲಿ ಬೇಕಾದರೆ ನೀವು ಎಗ್ ತಿಂತೀರಾ ಅಂದರೆ ಎಗ್ನು ಕೂಡ ಒಡೆದು ಹಾಕ್ಕೊಂಡ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಾನು ಇಲ್ಲಿಗೆ ಸ್ಟಾಪ್ ಮಾಡಿದ್ದೆ. ನೆಕ್ಸ್ಟು ಶಾರ್ಟ್ಸಲ್ಲೇ ಹೇಳಿದ್ದೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ನಾನು ಆ್ಯಕ್ಚುಲಿ ಇವತ್ತು ಇನ್ನೂ ಏನೂ ಕ್ಲೀನ್ ಮಾಡ್ಕೊಂಡಿಲ್ಲ. ನಾನು ಆಲ್ರೆಡಿ ಹೇಳ್ತಾ ಇದ್ದೀನಲ್ಲ, ನನ್ನ ಪರ್ಫೆಕ್ಷನ್ಗಿಂತ ನನ್ನ ಮಕ್ಕಳು ಹೆಲ್ತ್ ಇಂಪಾರ್ಟೆಂಟು. ನನಗೆ ಕೈ ಕಾಲೇ ಓಡಲ್ಲ, ಆ ಥರ ಆಗ್ತಿರತ್ತೆ. ಸೊ ಸ್ಟಾರ್ಟಿಂಗ್ ಒಂದಿನ ಮಾಡಿದೆ, ಆಲ್ಮೋಸ್ಟ್ ಒಂದು 20% ಅಷ್ಟು ಕಿಚನೆಲ್ಲ ತಿಕ್ಕಿದೆ. ಆಮೇಲೆ ಮಗಳಿಗೆ ಸ್ವಲ್ಪ ಹುಷಾರು ಮತ್ತೆ ಇದಾಯಿತು, ಮತ್ತೆ ಸ್ಟಾಪ್ ಮಾಡಿದ್ದೀನಿ. ಈಗ ಮೂರನೇ ದಿನ ನಾಳೆಯಿಂದ ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ಡಿಟಾಕ್ಸ್ ಡ್ರಿಂಕ್ಸ್ ಕುಡಿತಾ ಇದ್ದೀನಿ. ಒಂದಿನ ಓಂಕಾಳು ನೀರು, ಒಂದಿನ ಚಕ್ಕೆ ನೀರು, ಒಂದಿನ ಜೀರಿಗೆ ನೀರು, ಒಂದಿನ ಮೆಂತ್ಯ ಕಾಳಿನ ನೀರು, ಒಂದಿನ ಕರ್ಬೇವಿನ ಸೊಪ್ಪಿನ ನೀರು. ಗೊತ್ತಲ್ವಾ, ಕರ್ಬೇವಿನ ಸೊಪ್ಪನ್ನ ಡ್ರೈ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನಂಬಲ್ಲ ಎಷ್ಟು ಹೇರ್ ಫಾಲ್ ಕಡಿಮೆ ಆಗಿದೆ ಗೊತ್ತಾ. ನಾನು ನನ್ನ ಗಂಡನಿಗೆ ಹೇಳ್ತಾ ಇದ್ದೆ, ನಾನು ಇನ್ನೊಂದು 6 ತಿಂಗಳಲ್ಲಿ ಟೋಪನ್ ತೊಗೋಬೇಕು, ವಿಗ್ ತೊಗೋಬೇಕು, ಅಷ್ಟು ಉದುರ್ತಾ ಇದೆ. ಯಾಕಂದರೆ ನಿದ್ದೆ ಸರಿಗೆ ಆಗ್ತಿಲ್ಲ. ಈಗ ಇವಳ್ದ ಮಗಳು ಎದ್ದೇಳ್ತಾ ಇರ್ತಾಳ, ಅವಳದು ಏನೇ ಆಗಲಿ ಮಕ್ಕಳು ಇದ್ದಾರೆ ಅಂದರೆ, ಚಿಕ್ಕ ಮಕ್ಕಳು ಇದ್ದಾರೆ ಅಂದರೆ ಜ್ವರ ಬಂದರೆ ನಮ್ಮ ತಾಯಂದ್ರು ನಿದ್ದೆ ಮಾಡೋಂಗೇ ಇಲ್ಲ. ಯಾಕೆಂದರೆ ಯಾವಾಗ ಜ್ವರ ತಲೆಗೆ ಏರುತ್ತೆ ಅನ್ನೋದೇ ಭಯ ಆಗ್ತಿರುತ್ತೆ. ಆ ಥರ ತಲೆಗೆ ಹೋಗಿದೆ ಅಂದರೆ ಬ್ರೈನ್ ಸ್ಟ್ರೋಕ್ ಆಗಿಬಿಡುತ್ತೆ. ಯಾವಾಗಲೇ ಜ್ವರ ಇದ್ದೀವಿ ಅಂದರೆ ನಮಗೆ ನಿದ್ದೆ ಕೆಟ್ಟರೂ ಪರವಾಗಿಲ್ಲ, ಹಸ್ಬೆಂಡ್ ಒಂದು 2 ಅವರ್ಸು, ನೀವೊಂದು 8-5 ಅವರ್ಸು, ಈ ರೀತಿ ಎಲ್ಲ ಶಿಫ್ಟಲ್ಲಿ ಸ್ವಲ್ಪ ನೋಡಿಕೊಂಡು ರಾತ್ರಿ ಎಲ್ಲ ತಲೆ ಮೇಲೆ ಹಣೆಗೆ ಬಟ್ಟೆ ಹಾಕ್ತಾನೆ ಇರಬೇಕು. ನಿಮ್ಗೆ ಅಲ್ಲೇ ಸುಮಾರು ಜನ ಹಾಕ್ತಿರ್ತಾರೆ, ಏನಕ್ಕೆ ಅಂತ ಗೊತ್ತಿರಲ್ಲ. ಯಾಕೆಂದರೆ ಜ್ವರ ನೆತ್ತಿಗೆ ಬ್ರೈನ್ಗೆ ಹತ್ತಬಾರ್ದು ಅಂತ ಹೇಳ್ತಾರೆ. ಡಾಕ್ಟ್ರೂ ಅಷ್ಟೇ, ಏನೇ ಇದ್ದರೂ ಸಿರಪ್ ಹಾಕ್ಬಿಡ್ಬೇಕು 4-4 ಅವರ್ಸ್ಗೆ, 6-6 ಅವರ್ಸ್ಗೆ ಡಾಕ್ಟ್ರು ಏನು ಹೇಳಿರ್ತಾರಲ್ವ ಅದನ್ನು ಮಾಡ್ತಾನೆ ಇರಬೇಕು. ನನಗೆ ಈಗ ಎಕ್ಸ್ಪೀರಿಯೆನ್ಸ್ ಆಗ್ತಾಯಿದೆ. ಆಮೇಲೆ ಕೆಲವು ಸತಿ ಈ ರೀತಿ ಒಣ ದ್ರಾಕ್ಷಿನ ನೆನೆಸಿ ದ್ರಾಕ್ಷಿನ ತಿಂತ ನೀರನ್ನ ಕುಡಿಬೇಕು. ಇದನ್ನು ಕೂಡ ಕಿಡ್ನಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಏನಾದರೂ ಒಂದು ಆ ಥರ ಮಾಡ್ತಿರೋದು. ಈ ರೀತಿ ಏನಾದರೂ ತುಂಬ ಡಿಸ್ಟರ್ಬ್ ಆಗಿದ್ದೀನಿ ಅಂದರೆ ಏನೂ ಮಾಡೋಕ್ಕೋಗಲ್ಲ, ಬಿಸಿನೀರೊಂದು ಕುಡಿತಾ ಇರ್ತೀನಿ ಅಷ್ಟೇ. ಇಲ್ಲಾಂದರೆ ರೆಗ್ಯುಲರಾಗಿ ಹೆಲ್ತ್ ಕಾನ್ಷಿಯಸ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಿರ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋದಂಗೆ ನೋ ಫೇಲ್ ರೆಸಿಪಿ ನಂದು ಇಡ್ಲಿ. ಹುಷಾರಿಲ್ದಿರೋ ಟೈಮಲ್ಲೂ ಕೂಡ ಇಡ್ಲಿ ಬೆಸ್ಟ್ ಅಂತಲೇ ಹೇಳ್ಬೋದು. Fermented food, less oil food. ಜ್ವರ ಬಂದಿದೆ ಅಂದರೆ ಅವ್ರಿಗೊಂಥರ ಡೈಜೆಷನ್ ಪವರೂ ಕಡಿಮೆ ಆಗೋಗಿರುತ್ತೆ. ಅದಕ್ಕೇ ಸ್ವಲ್ಪ ಈಸಿಯಾಗಿ ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಇರುವಂಥ ಫುಡ್ನೇ ಮಾಡಬೇಕಾಗತ್ತೆ. ಪೊಂಗಲ್ಲು, ಬಿಸಿಬೇಳೆಬಾತು, ಆಮೇಲೆ ಈಗ ಇಡ್ಲಿ, ದೋಸೆ ಇಂಥದ್ದೆಲ್ಲ ಮಾಡಿಕೊಂಡ್ರೆ ಈಸಿಯಾಗಿ ಅವ್ರಿಗೂ ಡೈಜೆಷನ್ ಆಗುತ್ತೆ. ಆಮೇಲೆ ಇದು ಮೆಡಿಸಿನ್ಸ್ ಡೋಸೇಜೇ ಇರುತ್ತೆ, ತುಂಬ ಆಯ್ಲಿ ಫುಡ್ ಆ ಟೈಮಲ್ಲಿ ತೊಗೊಳಕ್ಕೆ ಹೋಗಬಾರ್ದು. ಇವತ್ತಿನ ಬ್ಲಾಗಲ್ಲಿ ತುಂಬ ಒಳ್ಳೆತನನೂ ಒಳ್ಳೆಯದಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಕೆಲವು ಎಕ್ಸ್ಪೀರಿಯನ್ಸಸ್ಸು ನಿಮಗೆ ಗೊತ್ತಾಗುತ್ತೆ. ನಾನು ಈ ಪಾಯಿಂಟ್ಸ್ನ ಹೇಳ್ತಾ ಇದ್ದರೆ ಹೌದಲ್ವಾ ಅಂತ ನಿಮಗೆ ಈಗಲೇ ಅನಿಸಿರುತ್ತೆ. ನೋಡಿ, ತುಂಬ ಒಳ್ಳೆತನ ತೋರ್ಸೋಕ್ಕೆ ಹೋದರೆ ನಮ್ಮ ಲೈಫು ತುಂಬ ಸ್ಟ್ರೆಸ್ಫುಲ್ ಆಗಿಬಿಡುತ್ತೆ. ಕ್ಲೆವರಾಗಿ ಲೈಫ್ನ ಲೀಡ್ ಮಾಡ್ಕೊಳ್ತಾ ಹೋಗಬೇಕು. ಒಂದು ನೆನ್ಪಿಟ್ಕೋಬೇಕು, ಜನರು ಮತ್ತು ಸಿಚುವೇಶನು ಚೇಂಜ್ ಆಗ್ತಾನೇ ಹೋಗುತ್ತೆ. ನಾವು ತುಂಬ ಒಳ್ಳೆತನ, ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಯಾರೋ ಕ್ಲೋಸ್ ಫ್ರೆಂಡ್ ಇದ್ದಾರೆ ಅಂತ ತಿಳ್ಕೊಳ್ಳಿ, ಅವ್ರಿಗೆ ಏನೋ ಒಂದು ಶ್ಯೂರಿಟಿ ಕೊಟ್ಟಿದ್ದೀರಾ ಲೋನ್ಗೆ, ಅಥವಾ ಏನೋ ಒಂದು ಸಾಲನೇ ಕೊಟ್ಟಿದ್ದೀರಾ, ಅದಕ್ಕೇನು ಪ್ರೂಫ್ ಇಲ್ಲದೆ ಕೊಟ್ಟಿದ್ದೀರಾ ಅಂದರೆ ಆ ಮನುಷ್ಯ ಎಷ್ಟು ಜನ ಚೇಂಜ್ ಆಗ್ಬೋದು, ಆಗದೇ ಇರ್ಬೋದು. ವರ್ಸ್ಟ್ ಸಿಚುವೇಷನಲ್ಲಿ ಅವ್ನು ಚೇಂಜ್ ಆಗಿಬಿಟ್ಟ, ನಮ್ಗೆ ವಾಪಸ್ ದುಡ್ಡು ಕೊಡ್ತಾ ಇಲ್ಲ, ವರ್ಸ್ಟ್ ಸಿಚುವೇಷನಲ್ಲಿ ಅವನು ಕೈ ಎತ್ಬಿಟ್ಟ, ನಮಗೆ ಮೋಸ ಮಾಡಿಬಿಟ್ಟ ಅಂದರೆ ನಾವೇ ಸಫರ್ ಆಗೋದು. ಸೊ ನಮ್ಮ ಒಳ್ಳೆತನದಿಂದ ಆಪೋಸಿಟ್ ಪರ್ಸನ್ಗೆ ಹೆಲ್ಪ್ ಆಗುತ್ತೋ ಇಲ್ವೋ, ನಮಗೆ ನಷ್ಟ ಆಗ್ದಂಗೆ ನೋಡ್ಕೋಬೇಕು. ಒಳ್ಳೆತನ ಡೆಫಿನೆಟ್ಲಿ ಇರಬೇಕು, but not at the cost of our suffering. ಅಂದರೆ ನಾವು ಸಫರ್ ಮಾಡ್ಕೊಳ್ತಾ ಒಬ್ಬರನ್ನ ಒಳ್ಳೇದು ಮಾಡಬೇಕು ಅಂತ ಎಲ್ಲೂ ಹೇಳಿಲ್ಲ. ಕೆಲವು ಸತಿ ಓಕೆ, ಏನೋ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಕಾಂಪ್ರಮೈಸ್ ಮಾಡಿಕೊಂಡ್ರು ಒಳ್ಳೇದು ಮಾಡ್ಕೋಬೋದು. ಬಟ್ ನಾವು ತುಂಬ ಸಫರ್ ಮಾಡಿಕೊಂಡು ಒಬ್ರಿಗೆ ಯಾರಿಗೋ ಹೆಲ್ಪ್ ಮಾಡ್ತೀವಿ ಅಂದರೆ ಈಗಿನ ಕಾಲದಲ್ಲಿ ಅವರು ಕೃತಜ್ಞತೆ ತೋರಿಸೋದು ಸೆಕೆಂಡ್ರಿ, ಅದು ಮೂರ್ಖತನನೇ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಮೆಚ್ಚುಗೆಗೆ ಯಾವತ್ತೂ ಹೋಗಬಾರ್ದು. ನಾನು ಬೆಸ್ಟ್ ವೈಫ್ ಆಗಬೇಕು, ಬೆಸ್ಟ್ ಮದರು, ಬೆಸ್ಟ್ ಸಿಸ್ಟರ್ ಆಗಬೇಕು ಅಂತ ಯಾವತ್ತಿಗೂ ಹೋಗಬಾರ್ದು. ಇಂಥ ನಮ್ಮ ಪರ್ಫೆಕ್ಷನ್ಗೆ ಹೋದರೆ ಸ್ಟ್ರೆಸ್ಸೇ ಜಾಸ್ತಿ. ಅಯ್ಯೋ ನನ್ನ ಕೈಲಿ ಏನು ಕೈಯಲ್ಲಿ ಆಗದಿರೋದೆಲ್ಲ ಮಾಡೋಕ್ಕೆ ಹೋಗ್ತೀವಿ, ಆಮೇಲೆ ಗಿಲ್ಟ್ ಬರುತ್ತೆ, ಅಯ್ಯೋ ನಾನು ಮಾಡೋಕ್ಕಾಗಿಲ್ವಲ್ಲ ಅಂತ. ಇದ್ರ ಬದಲಾಗಿ ನಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಬೆಸ್ಟ್ ಮಾಡಬೇಕು. ಈಗ ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ, ನಾನು ಬೆಸ್ಟ್ ಮದರ್ ಆಗಬೇಕು, ಬೆಸ್ಟ್ ಟೀಚರ್ ಆಗಬೇಕು. ಅದಾಗಕ್ಕೆ ಸಾಧ್ಯ ಇಲ್ಲ. ನಮ್ದೇನು ಬೆಸ್ಟು, ಬೆಸ್ಟ್ ಟೀಚರ್ ಅಂತ ಏನಿಲ್ಲ. ಎ ಪರ್ಸನ್ ಅಂದರೆ ಆ ಪರ್ಸನ್ದು ಏನು ಬೆಸ್ಟ್ ಇದೆ ಅದನ್ನು ಕೊಡ್ತಾ ಹೋಗಬೇಕು. ಈಗ ನನ್ನ ಕೈಯಲ್ಲಿ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೆ ಅದು ಮಾಡ್ತಾ ಹೋಗಬೇಕು. ಅದು ಯಾವುದೋ ಬೆಸ್ಟ್ ಅಂತ ಒಂದು ಟ್ಯಾಗ್ಲೈನ್ ಮೇಲಿಟ್ಕೊಂಡು ನಾನು ಬೆಸ್ಟ್ ಆಗಬೇಕು, ಬೆಸ್ಟ್ ಆಗಬೇಕು, ಪರ್ಫೆಕ್ಷನ್ ಇರಬೇಕು ನಾನು ಎಲ್ಲದರಲ್ಲೂ ಅಂದರೆ ಅದು ಆಗದೇ ಇರೋ ಕೆಲಸ. ಗಿಲ್ಟಿಂದ ಮತ್ತು ಸ್ಟ್ರೆಸ್ಸಿಂದನೇ ಲೈಫ್ನ ಲೀಡ್ ಮಾಡ್ತಾ ಇರ್ತೀವಿ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಥರ್ಡ್ ಪರ್ಸನ್ನು, ಇದನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಆಪೋಸಿಟ್ ಪರ್ಸನ್ ಕೇಳದೆ, ಅವ್ರಿಗೆ ನೆಸೆಸಿಟಿ ಇಲ್ಲದೆ, ಅವರು ಆಸೆ ಪಡದೆ ಏನನ್ನು ಕೊಡೋಕ್ಕೆ ಹೋಗಬೇಡಿ. ಈವನ್ ಅಡ್ವೈಸ್ ಕೂಡ. ತುಂಬ ಒಳ್ಳೆತನದಿಂದ ದಾನ ಧರ್ಮ ಮಾಡೋಕ್ಕೆ ಹೋಗ್ತೀವಿ, ಅಯ್ಯೋ ಈಗ ಏನೋ ಫುಲ್ಲು ನಾನು ಒಳ್ಳೆ ಹೆಸರು ತೊಗೋಬೇಕು ಅಂತ ಓವರಾಗಿ ಮಾಡುವಂಥದ್ದು, ಅವ್ರಿಗೆ ನೆಸೆಸಿಟಿನೇ ಇರೋದಿಲ್ಲ. ಆ ಥರದ ಸಿಚುವೇಶನ್ಸ್ ತೊಗೊಳಕ್ಕೆ ಹೋಗಬೇಡಿ. ಅವ್ರಿಗೆ ನೀಡಿಲ್ಲ, ಅವ್ರು ಕೇಳ್ತಾ ಇಲ್ಲ, ಅವ್ರಿಗೆ ನೆಸೆಸಿಟಿ ಇಲ್ಲ ಅಂದರೆ ಕೊಡೋಕ್ಕೆ ಹೋಗಬೇಡಿ. ಈವನ್ ಅಡ್ವೈಸ್ ಕೂಡ. ಎಷ್ಟೇ ಕ್ಲೋಸ್ ಇರಲಿ, ನಿಮ್ಮ ಒಪಿನಿಯನ್ ಕೇಳಿದಾಗ ನಾವು ಅದನ್ನು ಹೇಳಬೇಕು. ನಿಮ್ಗೇನೋ ಒಂದು ಹೆಲ್ಪ್ ಕೇಳಿದಾಗ ಮಾಡಬೇಕು. ಇಲ್ಲಾಂದರೆ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂತ ಅದೇನೋ ನಾವೇ ಪ್ರಾಬ್ಲಮ್ಸ್ನ ತರಿಸ್ಕೊಳ್ಳೋಂಥದ್ದು ಬೇಡ. ಅದರಿಂದ ಓವರ್ ಪ್ರಾಬ್ಲಮ್ ಆಗುತ್ತೆ. ಓವರ್ ಒಳ್ಳೆತನದಿಂದ ಪ್ರಾಬ್ಲಮ್ಸ್ ಕೆಲವು ಸತಿ ಆಗುತ್ತೆ. ಒಳ್ಳೆತನ ಬೇಕು, ನಾನು ಅದೇ ಹೇಳ್ತಾ ಇದ್ದೀನಿ, ಲೈಫಲ್ಲಿ ಒಳ್ಳೆತನ ಬೇಕು, ಅದೇ ನಮಗೆ ಕರ್ಮ, ಅದೇ ನಮ್ಮ ದೇವ್ರು ಕಾಪಾಡೋದು. ಬಟ್ ಓವರ್ ಅತಿ ಒಳ್ಳೆತನನೂ ತುಂಬಾ ಕೆಟ್ಟದು ಅಂತಲೇ ಹೇಳ್ಬೋದು. ನೆಕ್ಸ್ಟು ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೋಬೇಕು. ಇಲ್ಲ ನಾನು ತುಂಬ ಒಳ್ಳೆತನ ತೋರಿಸ್ತೀನಿ, ಯಾರಾದರೂ ಅಂದರೆ ಪ್ರಾಕ್ಟಿಕಲಿ ಥಿಂಕ್ ಮಾಡಬೇಕು ಫ್ರೆಂಡ್ಸ್. ನಾವು ಲೈಫ್ ಹೆಂಗೆ ಲೀವ್ ಮಾಡಬೇಕು ಅನ್ನೋದು ಪ್ರಾಕ್ಟಿಕ್ಯಾಲಿಟಿ ಥಾಟ್ಸ್ ಇರಬೇಕು. ಎಮೋಷ್ನಲಿ ನಾವು ಥಿಂಕ್ ಮಾಡಿಕೊಂಡು ಯಾರನ್ನ ಪ್ರಾಬ್ಲಮ್ಸ್ ಬಂದೆ ನಮ್ಮದೇ ಪ್ರಾಬ್ಲಮ್ಸು. ಈಗ ಒಂದು ಸಿಚುವೇಶನ್ಸ್ ತಿಳ್ಕೊಳ್ಳಿ, ಯಾರಿಗಾನ ಪ್ರಾಬ್ಲಮ್ ಬಂದಿದೆ ಅಂದರೆ ನಾವೇನೋ ಒಳ್ಳೆ ಇಂಟೆನ್ಷನಿಂದ ನಾವು ಅದನ್ನು ನಮ್ಮದೇ ಪ್ರಾಬ್ಲಮ್ಮು ಅನ್ನೋ ಲೆವೆಲ್ಗೆ ಫೀಲ್ ಹಾಕ್ಕೊಂಡು ಮಾಡ್ಕೋತೀವಿ. ಬಟ್ ಆಪೋಸಿಟ್ ಪರ್ಸನ್ ನಮಗೆ ಪ್ರಾಬ್ಲಮ್ ಬಂದಾಗ ಹಾಗೆ ಫೀಲ್ ಮಾಡ್ಕೋತಾರ? ಈಗ ಯಾರನ್ನ ಫ್ರೆಂಡ್ಸ್ ಹಾಗೆ ಫೀಲ್ ಮಾಡ್ಕೋತಾರ? ಮಾಡಿದ್ರೆ ಅವ್ರಿಗೆ ಜೆನ್ಯೂನಾಗಿ ನಾವು ಮಾಡೋಣ. ಅವ್ರು ಮಾಡ್ತಿಲ್ಲ ಅಂದರೆ ನಾವೇನಕ್ಕೆ ಎಮೋಷ್ನಲ್ ಫೂಲ್ ಆಗಬೇಕು? ನಾವು ಪ್ರಾಕ್ಟಿಕಲಿ ಥಿಂಕ್ ಮಾಡಿಕೊಂಡು ನಮ್ಮ ನಾವು ನೋಡ್ಕೋಬೇಕು. ನೆಕ್ಸ್ಟ್ ಬಂದು ಸೊಸೈಟಿಲಿ ಕೆಲವು ರೂಲ್ಸ್ ಮಾಡಿರ್ತಾರೆ, ಕೆಲವ್ರನ್ನ ಹರ್ಟ್ ಮಾಡಬಾರ್ದು, ಕೆಲವ್ರಿಗೆ ನಿಷ್ಠೂರ ಮಾಡ್ಕೊಳಕ್ಕೆ ಹೋಗಬಾರ್ದು. ನಮ್ಮನ್ನು ಹರ್ಟ್ ಮಾಡ್ಕೊಳ್ಳಿ ಅಂತ ಎಲ್ಲೂ ಹೇಳಿಲ್ಲ, ನಮ್ಮನ್ನ ಬಗ್ಗೆ ಯಾರೂ ಮಾತಾಡಿಲ್ಲ. ನಮ್ಮ ಬಗ್ಗೆ ನಾವೇ ಥಿಂಕ್ ಮಾಡಿಲ್ಲ ಅಂದರೆ ಆಪೋಸಿಟ್ ಪರ್ಸನ್ ಏನು ಥಿಂಕ್ ಮಾಡ್ತಾರೆ? ಅವ್ರನ್ನ ಹರ್ಟ್ ಮಾಡಿದ್ರೆ ಹೆಂಗೆ, ಅವ್ರನ್ನ ಡಿಸಪಾಯಿಂಟ್ ಮಾಡಿದ್ರೆ ಹೆಂಗೆ, ಅವ್ರಿಗೆ ನೋ ಅಂತ ಹೇಳಿದ್ರೆ ಹೆಂಗೆ, ಅವ್ರು ಏನೋ ಒಂದು ಕೆಲಸ ಹೇಳಿರ್ತಾರೆ, ಏನೋ ಒಂದು ಇದು ತೊಗೊಂಬ ಅಂತ ಹೇಳಿರ್ತಾರೆ, ಅವ್ರು ಏನೋ ಒಂದು ನಮ್ಮ ಕೈಲಿ ಆಗದೇ ಇರೋದನ್ನು ನಾವು ಕೇಳಿರ್ತಾರೆ. ಅಯ್ಯೋ ನಾನು ನೋ ಅಂತ ಹೇಳಿಬಿಟ್ರೆ ಅವ್ರಿಗೇನಾದ್ರು ಬೇಜಾರಾಗತ್ತೇನೋ ಅಂತ ಈ ರೀತಿ ಅವ್ರನ್ನ ಡಿಸಪಾಯಿಂಟ್ ಮಾಡಿಬಿಟ್ರೆ ಅವ್ರೇನಾದ್ರು ಬೇಜಾರು ಮಾಡ್ಕೋತಾರೇನೋ, ಈ ಭಯನ ಇಟ್ಬಿಡ್ಬೇಕು. ಅವ್ರಿಗೆ ಬೇಜಾರಾಗುತ್ತೇನೋ ಅಂತ ನಾವು ಬೇಜಾರು ಮಾಡಿಕೊಂಡು ಕೆಲಸ ಮಾಡೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ವರ್ಕ್ ಪ್ಲೇಸಲ್ಲಾಗಿರ್ಬೋದು, ಮನೇಲಾಗಿರ್ಬೋದು, ನಾವು ಎಲ್ರೂ ಪ್ಲೀಸ್ ಮಾಡೋಕ್ಕಾಗಲ್ಲ, ಅಂದರೆ ಎಲ್ರೂ ಮೆಚ್ಚಿಸೋಕ್ಕಾಗಲ್ಲ. ಎಲ್ರೂ ಮೆಚ್ಚಿಸ್ತಾ ಇದ್ದೀವಿ ಅಂದರೆ ನಾವು ಸುಖವಾಗಿರಲ್ಲ, ನಾವು ಸಂತೋಷವಾಗಿರಲ್ಲ. ಸೊ ನೀವು ಎಷ್ಟೇ ಮಾಡಿ, ಏನೇ ಮಾಡಿ, ಏನೇ ತ್ಯಾಗಗಳು ಮಾಡಿ, ಎಲ್ರಿಗೂ ಫುಲ್ 100% ತೋರಿಸಿ ಪ್ರೀತಿನ, ಆದ್ರೂ ತಪ್ಪನ್ನು ಹುಡುಕ್ತಾರೆ. ಸೊ ಆದ್ದರಿಂದ ನಿಮಗೆ ಏನು ಖುಷಿ, ನಿಮಗೆ ಏನು ನೆಮ್ಮದಿ, ಯಾವುದು ಕರೆಕ್ಟು ನಿಮಗೆ ಅಂತ ಅನ್ಸುತ್ತೋ ಅದನ್ನು ಮಾಡ್ತಾ ಹೋಗಬೇಕು ಅಷ್ಟೇ. ಒಂದು ಯಾವಾಗಲೂ ಹೇಳ್ತಾರೆ, ನಮ್ಮ ಆ್ಯಕ್ಷನ್ಸ್ಗೆ ನಾವು ರೆಸ್ಪಾನ್ಸಿಬಲ್ಲು, ಬೇರೆಯವ್ರು ಏನು ಅದನ್ನು ಅನಲೈಸ್ ಮಾಡ್ತಾರೆ ಅದಕ್ಕೆ ನಾನು ರೆಸ್ಪಾನ್ಸಿಬಲ್. ಈಗ ನಾನು ಏನೋ ಹೇಳ್ತಾ ಇದ್ದೀನಿ, ಅದನ್ನ ನಾನು ಯಾವುದೋ ಒಂದು ಇಂಟೆನ್ಷನಿಂದ ಹೇಳ್ತಾ ಇರ್ತೀನಿ. ನೀವು ಅದನ್ನು ಯಾವ ರೀತಿ ತೊಗೊಳ್ತಾರೆ, ಆಪೋಸಿಟ್ ಪರ್ಸನ್ ಯಾವ ರೀತಿ ತೊಗೊಳ್ತಾರೆ ಅನ್ನೋದನ್ನು ಅದು ನನ್ನ ರೆಸ್ಪಾನ್ಸಿಬಿಲಿಟಿ ಅಲ್ಲ ಅಂತ ಹೇಳ್ತಾರೆ. ಸೊ ನನ್ನ ಆ್ಯಕ್ಷನ್ಸು ನನ್ನ ರೆಸ್ಪಾನ್ಸಿಬಲ್ಲು, ಆಪೋಸಿಟ್ ಎಮೋಷನ್ಸು ನನ್ನ ರೆಸ್ಪಾನ್ಸಿಬಲ್. ಅವ್ರು ಹೆಂಗನ ತೊಗೋಬೋದು, ಅವ್ರ ಬ್ರೈನ್ ಹಾರ್ಮೋನ್ಸ್ ಹೆಂಗಿರುತ್ತೆ ಆ ರೀತಿ ಅನಲೈಸ್ ಮಾಡ್ಕೋತಾರೆ. ನೀವು ಈ ಥರ ಅಂದರೆ ನನಗೆ ಈ ಥರ ಅರ್ಥ ಆಯಿತು ಅಂದರೆ ಅದು ನನ್ನ ಪ್ರಾಬ್ಲಮ್ ಅಲ್ಲ, ನೀವು ಆ ಥರ ಅರ್ಥ ಮಾಡ್ಕೊಂಡಿದ್ದೀರ. ಅದಕ್ಕೆ ಎಲ್ಲದಕ್ಕೂ ನಾವು ತಲೆ ಕೆಡಿಸ್ಕೊತ ಕೂತ್ಕೊಂಡ್ರೆ ನಮ್ಮ ಬಗ್ಗೆ ಯಾರು ತಲೆ ಕೆಡಿಸ್ಕೋತಾರೆ? ನಮ್ಮ ಬಗ್ಗೆ ನಾವು ತಲೆ ಕೆಡಿಸ್ಕೋಬೇಕು. ಪದೇ ಪದೇ ಹೇಳ್ತಾ ಇದ್ದೀನಿ, ಹಾಗಂತ ಕೆಟ್ಟ ಬಿಹೇವಿಯರ್ ಇರಬಾರ್ದು, ಒಳ್ಳೆ ಬಿಹೇವಿಯರೇ ಇರಬೇಕು. ಯಾರು ಬೇರೆಯವರು ನಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಾರೆ ಅನ್ನೋದನ್ನು ಬಿಟ್ಟು ನೋ ಅಂತ ಹೇಳೋದನ್ನು ಕಲಿಬೇಕು. ಆಮೇಲೆ ಏನಕ್ಕೆ ಪ್ರಿಯಾರಿಟಿ ಕೊಡಬೇಕು ಅದಕ್ಕೆ ಮಾತ್ರ ಪ್ರಿಯಾರಿಟಿ. ಓವರಾಗಿ ಎಲ್ಲದಕ್ಕೂ ಪ್ರಿಯಾರಿಟಿ ಕೊಡ್ತಾಯಿದ್ರೆ ನಮಗೆ ಅಂತ ನಮ್ಮ ಲೈಫಲ್ಲಿ ಪ್ರಿಯಾರಿಟಿ ಅನ್ನೋದೇ ಇರಲ್ಲ. ನಾನು ಯಾವಾಗಲೂ ಹೇಳ್ತೀನಿ, ನಮಗೋಸ್ಕರ ನಾವು ಪ್ರಿಯಾರಿಟಿ ಕೊಡೋದು ಸ್ವಾರ್ಥ ಅಲ್ಲ, ಅದು ಫಸ್ಟ್ ನಮಗೆ ಕೊಡೋ ನಾವು ಬೆಲೆ, ಅದು ಸೆಲ್ಫ್ ರೆಸ್ಪೆಕ್ಟ್ ಅಂತಲೇ ಹೇಳಬೇಕು. ನೆಕ್ಸ್ಟು ಏನೇ ಇದ್ದರೂ ಕೂಡ ನಮಗೇನೋ ನೀಡಿದೆ, ನಮ್ಮ ಒಪಿನಿಯನ್ ಏನೋ ಇದೆ ಅಂದಾಗ ಸ್ವಲ್ಪ ಕಾಮಾಗಿ ಕೂಲಾಗಿ ಡಿಸ್ಕಷನ್ ಮಾಡ್ಕೊಳ್ತಾ ಒಳ್ಳೆ ಟೋನಲ್ಲಿ ಹೇಳೋ ಅಭ್ಯಾಸ ಮಾಡ್ಕೋಬೇಕು. ಇನ್ನು ಎಸ್ಪೆಷಲಿ ಲೇಡೀಸು ಎಲ್ಲದಕ್ಕೂ ಕಾಂಪ್ರಮೈಸು. ಏನು ನಮ್ದೇನು ನೆಸೆಸಿಟಿ ಇದೆ, ನಮ್ದೇನು ಒಪಿನಿಯನ್ ಅದನ್ನು ಹೇಳೋದೇ ಇಲ್ಲ. ಹೇಳಿದ್ರೆ ಕಿರ್ಚೋದು, ಇಲ್ಲಾಂದರೆ ಒರಟಾಗಿ ಮಾತಾಡೋಂಥದ್ದು ಇದಲ್ಲ. ನಮಗೇನಾಗಬೇಕು, ನಮ್ಮ ಒಪಿನಿಯನ್ನ ಒಬ್ರ ಮುಂದೆ ಇಡಬೇಕು, ನಮ್ಮ ನೀಡನ್ನು ಒಬ್ರಿಗೆ ತಿಳಿಸ್ಬೇಕು. ನಂದು ಈ ರೀತಿ ಇದೆ, ನನಗೆ ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೊಳಕ್ಕಾಗ್ತಿಲ್ಲ, ನಾನು ಏನೋ ಒಂದು ಡಯಟ್ ವಾಕಿಂಗ್ ಮಾಡಬೇಕು, ಮನೆ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಳ್ಳಿ, ಇಷ್ಟು ಅರ್ಧ ಗಂಟೆ ನನಗೋಸ್ಕರ ನನಗೆ ಟೈಮ್ ಕೊಡಿ, ನಾನು ಸ್ವಲ್ಪ ನನಗೆ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಈಗ ನಾನು ಕ್ಲಾಸಿಗೆ ಪ್ರಿಪೇರ್ ಆಗಬೇಕು, 1 ಅವರ್ ನನಗೆ ಏನೋ ಒಂದು ಆನ್ಲೈನ್ ಕ್ಲಾಸೇ ಏನೋ ಇರುತ್ತೆ, ಸ್ವಲ್ಪ ನನಗೆ ಆ ಮಕ್ಕಳನ್ನ ಇಟ್ಕೊಳ್ಳಿ, ಮಕ್ಕಳನ್ನ ಸುಧಾರಿಸಿ. ನಾನು ಕಮ್ಯುನಿಕೇಟೇ ಮಾಡಿಲ್ಲ ಅಂದರೆ ಅಲ್ಲಿ ನನ್ನ ಹಸ್ಬೆಂಡ್ ಆಗಲಿ, ನಮ್ಮ ಅತ್ತೆ ಆಗಲಿ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಲಿ ನನಗೆ ಏನಕ್ಕೆ ಸಪೋರ್ಟ್ ಮಾಡ್ತಾರೆ ಅಲ್ವಾ? ಯಾವಾಗಲೂ ಅಷ್ಟೇ ನಮ್ಮ ಒಪಿನಿಯನ್ನ ಮತ್ತು ನಮ್ಮ ನೀಡನ್ನ ಕಾಮಾಗಿ, ಕಂಪೋಸ್ಡಾಗಿ, ಕ್ಲಿಯರಾಗಿ, ಕ್ಲಾರಿಟಿಯಿಂದ ಆಪೋಸಿಟ್ ಪರ್ಸನ್ಗೆ ಹೇಳಬೇಕು. ನನಗೇನೋ ಕೋಪದಿಂದ ನೀವು ಮಾಡಿ ಹೆಲ್ಪ್ ಅಂದಿದ ತಕ್ಷಣ ಅವರು ಏನಕ್ಕೆ ಕೇಳ್ತಾರೆ? ಅದಕ್ಕೇ ಅವ್ರಿಗೇನೋ ಅಂದ್ಕೊಳ್ತಾರೆ, ನಾನು ಈ ಥರ ಕೇಳಿದ್ರೆ ಹೆಲ್ಪ್ ಏನಾಗುತ್ತೋ ಅಂತ ಓವರ್ ಥಿಂಕ್ ಮಾಡಿಕೊಂಡು ಈ ಓವರ್ ಒಳ್ಳೆತನ ತೋರ್ಸೋಕೆ ಹೋಗೋ ಬದಲು ನಿಮ್ದು ಏನು ನೀಡಿದೆ ಅದನ್ನು ನಿಧಾನವಾಗಿ ಹೇಳಿದ್ರೆ ನಿಮ್ಮದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಆಮೇಲೆ ನಿಮ್ಮ ನೀಡೂ ಫುಲ್ಫಿಲ್ ಆಗುತ್ತೆ. ನೆಕ್ಸ್ಟ್ ಲಾಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಬಂದು, ಯಾರಾದರೂ ನಿಮ್ಮ ಲೈಫಲ್ಲಿ ನಿಮಗೆ ಬೆಲೆ ಕೊಡ್ತಾ ಇಲ್ಲ ಅಂದರೆ ನೀವು ಅವ್ರ ಹಿಂದೆ ಹೋಗೋದನ್ನು ಅಂದರೆ ನಿಲ್ಲಿಸಬೇಕು. ಓವರ್ ಒಳ್ಳೆತನದಿಂದ ಅವರು ಎಡಗಾಲಲ್ಲಿ ಒದಿತಾ ಇದ್ದರೂ ಕೂಡ ನೀನು ನನಗೆ ಬೇಡ, ನಿನ್ನ ಲೈಫಲ್ಲಿ, ನನ್ನ ಲೈಫಲ್ಲಿ ನಿನಗೆ ಯಾವುದೇ ಒಂದು ಪ್ಲೇಸ್ ಇಲ್ಲ, ನಿನಗೆ ನನ್ನ ಲೈಫಲ್ಲಿ ಯಾವುದೇ ಒಂದು ಪ್ರಿಯಾರಿಟಿ ಇಲ್ಲ ಅಂತ ಹೇಳ್ತಾಯಿದ್ರು, ಅವರು ಆ್ಯಕ್ಷನ್ಸಲ್ಲಿ ತೋರಿಸ್ತಾ ಇದ್ರು ಕೂಡ ನಾವು ಅವರೇ ಬೇಕು ಅವರೇ ಬೇಕು ಅಂತ ನಮ್ಮ ಸೆಲ್ಫ್ ರೆಸ್ಪೆಕ್ಟ್ನ ಬಿಟ್ಟು ಅವ್ರು ಏನೋ ಅಂದ್ಕೊಳ್ತಾರೆ, ನಾನು ತುಂಬ ಒಳ್ಳೆಯವಳು, ಅವ್ರು ಹೆಂಗೆ ಟ್ರೀಟ್ ಮಾಡಿದ್ರು ನಾನು ಅವ್ರ ಹಿಂದೆ ಇರ್ತೀನಿ, ಅವ್ರ ಜೊತೆ ಇರ್ತೀನಿ, ಅವರು ಇವರು ಅಂತಲ್ಲ, ಯಾರೋ ಫ್ರೆಂಡ್ಸೇ ಇರ್ಬೋದು, ಕೆಲವು ಸತಿ ಅವಾಯ್ಡ್ ಮಾಡ್ತಿರ್ತಾರೆ, ಯಾರೋ ಒಂದು ಯಾರೋ ನೇಬರ್ಸು ಯಾರೋ ಒಂದು ಇರ್ಬೋದು, ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂದರೆ ಬಿಟ್ಟು ಹಾಕಿ. ರಿಲೇಷನ್ಶಿಪ್ ಚೆನ್ನಾಗಿತ್ತಾ ಒಂದೆರಡು ಸತಿ ಟ್ರೈ ಮಾಡಿ, ಅವರು ಒಳ್ಳೆಯವರು, ನಿಮ್ಮ ಸೈಡಿಂದ ತಪ್ಪಿತ್ತು ಅಂತ ಏನಾದರೂ ಅನಿಸ್ತಾ ಸಾರಿ ಕೇಳಿ ರಿಲೇಷನ್ಶಿಪ್ನ ಪ್ಯಾಚಪ್ ಮಾಡ್ಕೊಳ್ಳಿ. ಇಲ್ಲ ಅಂತಲ್ಲ, ಬಟ್ ಬೇಕು ಬೇಕು ಅಂತ ಅವ್ರು ಏನಾದರೂ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂದರೆ ಪ್ಲೀಸ್ ಅವ್ರನ್ನ ಗೋಗರ್ಕೊಂಡು ನಿಮ್ಮ ಲೈಫ್ನ ಹಾಳು ಮಾಡ್ಕೋಬೇಡಿ. ಯಾವಾಗಲೂ ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅಂದರೆ ಮ್ಯೂಚುವಲ್ ಆಗಿ ಒಂದು ರೆಸ್ಪೆಕ್ಟ್ ಇರಬೇಕು, ಹೆಲ್ದಿ ರಿಲೇಷನ್ಶಿಪ್ ಮಾಡ್ಕೋಬೇಕು. ಅವ್ರು ನಮ್ಮನ್ನು ಡೋರ್ ಮ್ಯಾಟ್ ಥರ ಯೂಸ್ ಮಾಡಿಕೊಂಡು ತೆಗ್ದು ಹಾಕ್ತಿದ್ದಾರೆ, ಒಂಥರ <laughs> ಕರ್ಬೇವಿನ ಸೊಪ್ಪು ಥರ ತೆಗ್ದಾಕ್ತಿದ್ದಾರೆ ಅಂದರೆ ಆದಷ್ಟು ನಮ್ಮ ಸೆಲ್ಫ್ ರೆಸ್ಪೆಕ್ಟ್ನ ಮೇಂಟೈನ್ ಮಾಡ್ಕೋಬೇಕು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ಪಲ್ಯನ ಡೆಫಿನೆಟ್ಟಾಗಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. Thank you so much ಮತ್ತೆ ಹೇಳ್ತಾ ಇದ್ದೀನಿ. ನನ್ನ ಮಗಳಿಗೆ ಎಷ್ಟೊಂದು ಜನ ಒಳ್ಳೆ ಒಳ್ಳೆ ವಿಶಸ್ ಮಾಡಿದ್ದೀರಾ. ಅವಳು ಸ್ವಲ್ಪ ಅವಳದು ಆ್ಯಂಟಿಬಾಡೀಸ್ ಜಾಸ್ತಿ ಇದೆ, ಯಾಕೆಂದರೆ ಅವಳು ಅಲರ್ಜಿಕ್ ಇದ್ದಾಳೆ. ದೊಡ್ಡ ಮಗಳು ಹಾಗೆ ಆಗಿದ್ಲು, ಅವಳೊಂದು 9-10 ಇಯರ್ಸ್ ಆದಮೇಲೆ ಈಗ ಚೆನ್ನಾಗಾಗಿದ್ದಾಳೆ. ಇವಳು ಹೋಪ್ಫುಲಿ ಚೆನ್ನಾಗಾಗ್ಬೋದು ಅಂತ ಅಂದ್ಕೊಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಹೊಸಬ್ರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ಯೂಸ್ ಆದರೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ನಮಸ್ಕಾರ.